ಇವತ್ತು ಕಳೆದ ವರ್ಷ ಸುಮಾರು ಒಂದು ಲಕ್ಷದ ಮೂರು ಸಾವಿರ ಕೋಟಿ ರೂಪಾಯಿಗಳನ್ನು ತಲುಪಿದ್ದೀವಿ ನಾವು. ಒಂದು ಲಕ್ಷದ ಎರಡು ಸಾವಿರದ ಐನೂರ ಎಂಬತ್ತು ಕೋಟಿನ ಐನೂರ ಎಂಬತ್ತಾರು ಕೋಟಿ ತಲುಪಿದ್ದೀವಿ. ಟಾರ್ಗೆಟ್ ರೀಚ್ ಆಗದೇ ಇದ್ರೂ ಕೂಡ ಉತ್ತಮ ರೀತಿಯಲ್ಲಿ ನೀವೆಲ್ಲ ಕೆಲಸ ಮಾಡೋದ್ರಿಂದ ಇಷ್ಟು ಹಣವನ್ನು ಖರ್ ಸಂಪಾದ ಖರ್ಚು ತೆರಿಗೆ ವಸೂಲು ಮಾಡಲಿಕ್ಕೆ ಸಾಧ್ಯ ಆಯಿತು. ಇದಕ್ಕೆ ನೀವೆಲ್ಲರೂ ಕೂಡ ಕಾರಣಕರ್ತರು ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅಡಿಷನಲ್ ಕಮಿಷನರಿಂದ ಹಿಡಿದು ಇನ್ಸ್ಪೆಕ್ಟರ್ ಅವರಿಗೆ ಮತ್ತು ಕಮಿಷನರ್ ಆಗಿರ್ತಕ್ಕಂಥವ್ರು, ಆಯುಕ್ತರು, ಅವರೆಲ್ಲರೂ ಕೂಡ ಕಾರಣಕರ್ತರು. ಅವರಿಗೆ ನಿಮ್ಮೆಲ್ಲರಿಗೂ ಕೂಡ ಮತ್ತು ಕಮಿಷನರಿಗೆ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಕಳೆದ ವರ್ಷ ಶಿಖಾ ಇದ್ದರು, ಈ ವರ್ಷ ಬನ್ಸಾಲ್ ಇದ್ದಾರೆ. ವಿಪುಲ್ ಬನ್ಸಾಲ್, ನಾನು ಬನ್ಸಾಲ್ ಅಂತ ಅಷ್ಟೇ ಹೇಳಿದ್ದೆ, ನೀನು ವಿಪುಲ್ ಕೂಡ ಹೇಳ್ತಾ ಇದ್ದೆ. ಆಯಿತು, ವಿಪುಲ್ ಬನ್ಸಾಲ್ ಅವರಿದ್ದಾರೆ. ಈಗಾಗಲೇ ಹೇಳ್ದಾಗೆ ತೆರಿಗೆ ವಸೂಲು ಮಾಡೋದಿದೆಯಲ್ಲ, ಅದು ಬಹಳ ಜವಾಬ್ದಾರಿಯುತವಾದಂಥ ಕೆಲಸ. ಮತ್ತೆ ಈ ತೆರಿಗೆ ವಸೂಲು ಮಾಡೋ ಇಲಾಖೆಗಳಿದಾವಲ್ಲ, ಇದಕ್ಕೆ ಹೆಚ್ಚು ಜವಾಬ್ದಾರಿಯಿಂದ ಕೆಲಸ ಮಾಡ್ತಕ್ಕಂಥ ಅಧಿಕಾರಿಗಳಿದ್ದರೆ ಹೆಚ್ಚು ತೆರಿಗೆ ವಸೂಲಾಗಲಿಕ್ಕೆ ಸಾಧ್ಯ ಆಗುತ್ತೆ. ಅದರಲ್ಲೂ ವಾಣಿಜ್ಯ ತೆರಿಗೆ ಇದೆಯಲ್ಲ, ಎಲ್ಲ ತೆರಿಗೆಗಳಿಗಿಂತ ಹೆಚ್ಚು ಬರ್ತಕ್ಕಂಥದ್ದು ವಾಣಿಜ್ಯ ಇಲಾಖೆಯಲ್ಲಿ. ನಿಮ್ಮ ಜವಾಬ್ದಾರಿ ಜಾಸ್ತಿ ಇದೆ.
ಈ ವರ್ಷ ಒಂದು ಲಕ್ಷದ ಇಪ್ಪತ್ತು ಸಾವಿರ ಕೋಟಿ ರೂಪಾಯಿಗಳನ್ನು ಟಾರ್ಗೆಟ್ ಕೊಟ್ಟಿದ್ದೀವಿ. ಒಂದು ಲಕ್ಷದ ಇಪ್ಪತ್ತು ಸಾವಿರ ಕೋಟಿ. ಹೋದ ವರ್ಷ ಸುಮಾರು ಹದಿಮೂರು ಲಕ್ಷ ಒಂದು ಲಕ್ಷದ ಮೂರು ಸಾವಿರ ಕೋಟಿ, ಹದಿನೇಳು ಸಾವಿರ ಕೋಟಿ ಜಾಸ್ತಿ ಮಾಡಿದ್ದೀವಿ. ಕಾರಣ ಯಾಕಪ್ಪ ಅಂತಂದರೆ ಅವಕಾಶ ಇದೆ, ಇದೆಯಾ ಇಲ್ವೋ? ಆ? ಅವಕಾಶ ಇದೆ. ಏನಪ್ಪ, ಅವಕಾಶ ಇದೆಯಾ ಇಲ್ವೋ? ನಮ್ಮ ಈ ವರ್ಷದ ಬಜೆಟ್ಟು ನಾಲ್ಕು ಲಕ್ಷದ ಒಂಬತ್ತು.